ಹಿಂಚಗೇರಾ ಗ್ರಾಮದ ಶ್ರೀ ಶಿವಯೋಗೇಶ್ವರ ಬೃಹನ್ಮಠದ ಮೂವತ್ತೆಂಟನೇ ಜಾತ್ರಾ ಮಹೋತ್ಸವ. afzalpur ತಾಲೂಕಿನ ಸುಕ್ಷೇತ್ರ ಹಿಂಚಗೇರಾ ಗ್ರಾಮದ ಶ್ರೀ ಶಿವಯೋಗೇಶ್ವರ ಬೃಹನ್ಮಠದ ಮೂವತ್ತೆಂಟನೇ ಜಾತ್ರಾ ಮಹೋತ್ಸವ ಇದೇ ದಿನಾಂಕ ಏಪ್ರಿಲ್ ಹದಿನೇಳರಂದು ಅದ್ದೂರಿಯಾಗಿ ಜರುಗಲಿದೆ ಅಂತ ಶ್ರೀ ಮಠದ ಪೀಠಾಧಿಪತಿಗಳಾದ ಶ್ರೀ ಶಂಭುಲಿಂಗ ಶಿವಯೋಗಿ ಶಿವಾಚಾರ್ಯರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶ್ರೀ ಮಠದಲ್ಲಿ ಸುದ್ದಿಗಾರರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ಶರಣ ಬಸವೇಶ್ವರರ ಮಹಾಪುರಾಣ ಕಾರ್ಯಕ್ರಮ ಪ್ರತಿ ರಾತ್ರಿ ಜರುಗ್ತಾ ಇದ್ದು, ದಿನಾಂಕ ಏಪ್ರಿಲ್ ಹದಿನೇಳರಂದು ಅಪಾರ ಪ್ರಮಾಣದ ಭಕ್ತ ಸಾಗರದ ಮಧ್ಯೆ ಭವ್ಯ ರಥೋತ್ಸವ ಕಾರ್ಯಕ್ರಮ ಜರುಗಲಿದ್ದು, ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಸಕಲ ಭಕ್ತಾದಿಗಳು ಶ್ರೀ ಮಠದ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಶಿವರಾಯಗೌಡ ಮಾಲಿ ಪಾಟೀಲ್, ನಾನಗೌಡ ಮಾಲಿ ಪಾಟೀಲ್, ಪರಮೇಶ್ವರ ಸಿಂದಗೇರಿ, ಶಿವಶರಣ ಕಲಶೆಟ್ಟಿ, ಈರಣ್ಣ ಕೇಸುತಾರ್, ಭಗವಂತರಾಯಗೌಡ ಬಿರಾದರ್, ಗೊಲ್ಲಾಳಗೌಡ ಪಾಟೀಲ್, ನಿಂಗನಗೌಡ ಪಾಟೀಲ್, ಸಿದ್ದರಾಜ ಸೋಮಜಾಳ್, ಶಿವಶರಣ ಕುಂಬಾರ, ಹನುಮಂತ ಶಿವಣಗಿ, ಕಾಜಪ್ಪ ಕಲ್ಲೂರು, ಆಕಾಶ್ ಕಲಶೆಟ್ಟಿ, ಆಕಾಶ್ ಸಾಲೋಟಗಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ನಾಳೆ ಹದಿನೇಳನೇ ತಾರೀಕಿಗೆ ಭವ್ಯ ರಥೋತ್ಸವ ಇರೋದರಿಂದ ಎಲ್ಲ ಸಮಸ್ತ ಸದ್ಭಕ್ತರೆಲ್ಲ ಆಗಮಿಸಿ ಗುರುವಿನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ವಿಶೇಷತೆ ಏನೇನು ಅವ್ರಿ?
ಇಲ್ಲಿ ರಥೋತ್ಸವ ಒಂದು, ಆಮೇಲೆ ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡುವಂಥ ಎಲ್ಲರಿಗೂ ಸನ್ಮಾನವನ್ನು ಮಾಡ್ತಾಯಿದ್ವಿ. ಆಮೇಲೆ ಈ ಪರಂಪರೆ ನಮ್ಮಲ್ಲಿ ಹೇಗಿದೆ ಅಂದರೆ, ಸಂತಾನ ಫಲ ಇಲ್ಲದವರಿಗೆ ನಾನು ಬಂದ ಮೇಲೆ ಸುಮಾರು ಒಂದು ಸಾವಿರ ಜನರಿಗೆ ಸಂತಾನ ಫಲ ಆಗಿದೆ. ಅದು ನಮ್ಮ ಸುಮಾರು ಎಂಟುನೂರು ವರ್ಷದ ಪರಂಪರೆ ಹಿಡಿದುಕೊಂಡು ಗಿಡಮೂಲಿಕೆಯನ್ನು ನಾವು ಕೊಡ್ತೇವೆ. ಹಾಗಾಗಿ ಹೀಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಈ ಸಮಾಜಕ್ಕೆ ಒಳ್ಳೆಯದಾಗುವಂಥ ಮಾಡ್ತೇವೆ.
ಸಮಸ್ತ ಭಕ್ತ ಕುಲಕ್ಕೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ತಾವು ಏನು ಹೇಳಲು ಇಷ್ಟಪಡ್ತೀರಿ?
ಇಲ್ಲ, ಎಲ್ಲರೂ ಸಮಾಧಾನ, ಶಾಂತಿ, ಸಹಬಾಳ್ವೆ, ನಾವೆಲ್ಲರೂ ಒಂದೇ. ಭಾರತ ದೇಶ ಭಕ್ತಿ ಪ್ರಧಾನ ದೇಶ, ಶಕ್ತಿ ಪ್ರಧಾನ ದೇಶ. ಈ ದೇಶದಲ್ಲಿ ನಾವು ಹುಟ್ಟಿರುವಂಥವ್ರು ನಾವು ಧನ್ಯ. ಹಾಗಾಗಿ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಸಮಾಧಾನದಿಂದ ಹೋಗೋದು. ಶ್ರೀ ಗುರುಭ್ಯೋ ನಮಃ. ಆದಿಗುರು ರೇಣುಕರನ್ನ ಮನದಲ್ಲಿ ಧ್ಯಾನಿಸಿ ಸುಕ್ಷೇತ್ರ ಹಿಂಚಗೇರಿಯ ಗ್ರಾಮದಲ್ಲಿ ಲಿಂಗೈಕ್ಯ ಶಿವರಾಜೇಂದ್ರ ಶಿವಾಚಾರ್ಯ ಅಪ್ಪಾಜಿಯವರು ಹಾಕಿಕೊಟ್ಟಿರುವಂಥ ಮಾರ್ಗದರ್ಶನ ಇದು ಮೂವತ್ತೆಂಟನೇ ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಶರಣರ ಆಶೀರ್ವಚನ, ಮಹಾತ್ಮರು ಹಲವಾರು ಈ ನಮ್ಮ ಭಾಗದ ಎಲ್ಲ ಸ್ವಾಮೀಜಿಯವರು ದಯಮಾಡಿಸಿ ಧರ್ಮ ಸಂದೇಶವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಬಂದಿರುವಂಥ ಸಮಸ್ತ ಭಕ್ತರಿಗೆ ದಾಸೋಹ, ಜ್ಞಾನ ದಾಸೋಹ, ಅನ್ನದಾಸೋಹ ಎಲ್ಲ ನಡೀತಾ ಇದೆ. ಈ ಒಟ್ಟಾರೆ ಧಾರ್ಮಿಕ ಕಾರ್ಯಕ್ರಮ ಇಡೀ ಸಮಾಜ ಶಾಂತಿ, ಸಮಾಧಾನ, ಸಂತೋಷದಿಂದ ಬಾಳಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಹಿಂಚಗೇರಿ ಗ್ರಾಮದಲ್ಲಿ ಶಿವರಾಜೇಂದ್ರ ಅಪ್ಪಾಜಿಯವರು ಹಾಗೂ ರಂಭಾಪುರಿ ಸನ್ನಿಧಿಯವರು ಅಪ್ಪಣೆ ಮಾಡಿದ ಹಾಗೆ ನಾವು ಆ ಸೇವೆಯನ್ನು ಸಮ.